ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಸೂಪರ್ ಆಗಿದೆ ನಾನು ಕೂಡ. ಬನ್ನಿ ಇವತ್ತಿನ ಇಂಟ್ರೊಡಕ್ಷನ್ ತೊಗೊಂಡು ಹಾಗೆ ಇವತ್ತಿನ ವೆರೈಟೀಸ್ ಕೂಡ ತೋರಿಸ್ಬೇಡ.
Yes sir.
ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಒಂದು 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ ಒಂದು ಹೊಸ ಕಲರ್ ಕಾಂಟ್ರಾಸ್ಟ್ ಹಾಕ್ತೀನಿ ಸಕ್ಕ
Yes, ನಾನು ಈಗ ವೆಯ್ಟ್ ಮಾಡ್ತೀನಿ ನೀವು ಯಾವ ಥರ ಡಿಸೈನ್ಸ್ ತೋರಿಸ್ತೀರಾ ಅಂತ.
ನೋಡಿ ಮೇಡಮ್. ಈ ಕಲರ್ ಕಾಂಟ್ರಾಸ್ಟ್ನ ನೋಡ್ಬಿಡಿ ಮೇಡಮ್, ನಾನು ಹೇಳೋದು ಬೇಡ.
ಹ್ಞೂ,
ಪಾಚಿ ಗ್ರೀನ್ಗೆ ಲ್ಯಾವೆಂಡರ್ ಕಾಂಟ್ರಾಸ್ಟ್ ಐಟಮ್ ನೋಡಿ ಮೇಡಮ್, ಸೂಪರ್ ಆಗಿದೆ ಸಾರಿ.
ಡಿಫ್ರೆಂಟ್ ಆಗಿ ಇದೆ,
ಬೆಲೆನೂ ಕೂಡ ತುಂಬ ರೀಸನಬಲ್, 3,000 ರೂಪಾಯಿ. ಆ ಕ್ಲಾತ್ ಫೀಲ್ ಮಾಡ್ಬಿಟ್ಟು ಹೇಳಿ ಮೇಡಮ್,
ಸಾಫ್ಟ್ ಇದೆ ಸರ್, ಮತ್ತು ಬಾರ್ಡ್ರು ಚೆನ್ನಾಗಿದೆ
ತುಂಬಾ ಸಾಫ್ಟ್ ಇದೆ ಸಾರಿ, ಸಖತ್ತು ಲುಕ್ ಇದೆ. ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇದು.
ಸರ್. ಕಲರ್ ಸೂಪರ್ ಆಗಿದೆ ಸರ್, ನಾನು ಇದುವರೆಗೂ ನೋಡೇ ಇಲ್ಲ ಈ ಕಾಂಬಿನೇಷನ್.
ಒಂದಕ್ಕಿಂತ ಒಂದು ಸಖತ್ ಮೇಡಮ್ ಕಲರ್ಸ್ಗಳು ಇದರಲ್ಲಿ, ಒಂದಕ್ಕಿಂತ ಒಂದು ಸೂಪರ್.
ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
3,000 ಮೇಡಮ್, 3,000 ರೂಪಾಯಿ ನೋಡಿ.
ಸೂಪರ್ ಆಗಿದೆ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸು ಕೂಡ ಸಖತ್ತ ಬರುತ್ತೆ, ಡಿಸೈನ್ ಕೂಡ ಸೂಪರ್ ಆಗಿದೆ ನೋಡಿ.
Yes sir,
ನೋಡಿ ಎಲ್ಲ ಕಲರ್ಸ್ಗಳು ಕೂಡ ಹೊಸ ಹೊಸ ಕಲರ್ಸ್ ಮೇಡಮ್, ಯಾವುದು ಕಾಮನ್ ಒಂದು ಪೀಸ್ ಕೂಡ ಇಲ್ಲ ಕಾಮನ್ ನೋಡಿ, ಎಲ್ಲ ನ್ಯೂ ಕಲರ್ಸ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ, ಸೂಪರ್ ವೆರೈಟಿ, ಸೂಪರ್.
ಈಗ ನೆಕ್ಸ್ಟು ಕಲರ್ ಪೇಸ್ಟಲ್ಲಿ ತೋರಿಸ್ಲ ಡಾರ್ಕ್ ತೋರಿಸ್ಲ ಒಂದು ಅರ್ಥ ಆಗ್ತಾಯಿಲ್ಲ ಇದರಲ್ಲಂತೂ ಮೇಡಮ್.
ಸರ್, ಆ ಪರ್ಪಲ್ ಚೆನ್ನಾಗಿದೆ ಅನಿಸುತ್ತೆ. ಪರ್ಪಲ್ಗೆ ವೈಟ್ ಬಾರ್ಡ್ರ್, ರೆಡ್ ಚೆನ್ನಾಗಿದೆ. ಎಸ್
ಹೆಂಗಿದೆ ನೋಡಿ ಮೇಡಮ್, ಇದು ಸೂಪರ್ ಸಾರಿ ಮೇಡಮ್, ಸಖತ್ತಾಗಿದೆ. ವಾವ್, ನಾನೇ ಇನ್ನೂ ಈಗ ನೋಡ್ತಾ ಇದ್ದೀನಿ, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಬೆಲೆ ಬಂದು ಮೇಡಮ್ ನಿಮಗಿದು 3,300 ರೂಪಾಯಿ ಮೇಡಮ್, 3,300 ರೂಪಾಯಿ.
ಎಸ್, 3300.
ಸಖತ್ತಾಗಿದೆ ಕಲರು, ಕಾಂಬಿನೇಷನ್, ಡಿಸೈನ್ಸ್. ಇದು ಸ್ಟಾರ್ಚ್ ಮಾರ್ಕ್ ನೋಡಿ, ಕಲರ್ಸ್ಗಳು
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಪರ್ಚೇಸ್ ಮಾಡ್ಕೋಬೋದು. 3300 ರೂಪಾಯಿಗೆ ಯುನೀಕ್ ಕಾಂಬಿನೇಷನು, ರೆಡ್ಡಿಗೆ ಕ್ರೀಮ್ ಕಾಂಬಿನೇಷನ್ ತುಂಬ ತುಂಬ ಚೆನ್ನಾಗಿದೆ.
ಅಲ್ಲ ಸಖತ್ತಾಗಿದೆ ನೋಡಿ.
ನನಗಂತೂ ಈ ಸೀರೆ ಅಷ್ಟೊಂದು ಇಷ್ಟ ಆಯಿತು. ನಿಮಗೆ ಯಾರಿಗಾದ್ರು ಈ ಸೀರೆ ಇಷ್ಟ ಆಯ್ತಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಇದು ನೋಡಿ ಮೇಡಮ್ ಹೆಂಗಿದೆ ಸಾರಿ ನೋಡಿ ಮೇಡಮ್,
ಪ್ರೈಸ್ ಕೂಡ ರೀಸನಬಲ್ ಪ್ರೈಸ್.
ಎಲ್ಲ ಒಂದಕ್ಕೆ.
ಈ ಪ್ರೈಸ್ಗೆ ಈ ಸೀರೆ ವರ್ತ್ ಅಂದರೆ ವರ್ತ್, ಅಷ್ಟೊಂದು ವರ್ತ್.
ಎಸ್ ಮೇಡಮ್, ಜೊತೆ ನಮ್ಮಲ್ಲಿ ಆಫರ್ಸ್ ಬೇರೆ ಕೊಡ್ತೀವಲ್ಲ.
ಹಾಂ ಹೌದು, ಎಸ್, ಅಡಿಷ್ನಲ್ 10% discount.
450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರೂಪಾಯಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್.
ಎಸ್, ಪರ್ಫೆಕ್ಟ್. ಸೊ ಯಾರಿಗಾರು ಕಲೆಕ್ಷನ್ಸ್ ಬೇಕಾ ಈಗಲೇ ಬಂದು ಪರ್ಚೇಸ್.
ಮೇಡಮ್, ನೆಕ್ಸ್ಟ್ ನಾನು ನಿಮಗೊಂದು 3800 ರುಪೀಸ್ ರೇಂಜಲ್ಲಿ ಒಂದು ಮಸ್ತ್ ಐಟಮ್ ಕೊಡ್ತೇನೆ.
ಹ್ಞೂ ಹ್ಞೂ
50-50 ರೇಷ್ಮೆ, 50-50 ರೇಷ್ಮೆ ಸಖತ್ತಾಗಿದೆ ಮೇಡಮ್ ಸಾರಿ.
50-50 ರೇಷ್ಮೆ. ಓಕೆ ಓಕೆ, ಹ್ಞೂ
3800 ರೂಪಾಯಿನಲ್ಲಿ beautiful sari, colour combinations designs ಸಖತ್ತಾಗಿದೆ ಮೇಡಮ್.
ಎಲ್ಲ ಚೆನ್ನಾಗಿದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಇದೆಲ್ಲ ಫುಲ್ ಓಪನ್ ಮಾಡಿ ತೋರಿಸ್ಬೇಕಿರುತ್ತೆ ನೋಡಿ, ಇಲ್ಲಾಂದರೆ ಕಾಣಿಸಲ್ಲ ನೋಡಿ.
ಹೌದು. ಹ್ಞೂ
ಸೂಪರ್ ಐಟಮ್ ಮೇಡಮ್, ಸಾರಿ ಮಾತ್ರ ಮಸ್ತ್ ಇದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಬೆಂಟೆಕ್ಸ್ ಬಾರ್ಡ್ರುಗಳು ನೋಡಿ. ಈ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ, ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ನೋಡಿ.
Coffee brown.
Coffee brown ನೋಡಿ, ವೈಲೆಟ್ಟು ನೋಡಿ, ಇದು ನೋಡಿ ಮೇಡಮ್, ರಸ್ಟಿಗೆ ನೆವಿ ಬ್ಲೂ ನೋಡಿ, ಇದೊಂದು ಟೈಪ್, ಇದು ಚೆನ್ನಾಗಿ ಬರುತ್ತೆ ನೋಡಿ.
ಓಕೆ.
ಇದು ಕೂಡ ಸೂಪರ್ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಾರಿ, ಎಲ್ಲ ಫ್ರೆಶ್ ಪೀಸಸ್ ಮೇಡಮ್. ನೋಡಿ ಈ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಟೋಟಲಿ ನ್ಯೂ ವೆರೈಟೀಸ್. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೋಸ್ಕರ ತಂದಿದ್ದೀನಿ.
ಹ್ಞೂ
ಇದ್ರ ಬೆಲೆ ಬಂದು 3800 ರೂಪಾಯಿ ಆಗಿರುತ್ತೆ. ಬ್ಯೂಟಿಫುಲ್ ಸಾರೀಸ್, ಬನ್ನಿ ಖರೀದಿ ಮಾಡಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾರು ಕಲೆಕ್ಷನ್ಸ್ ಇಷ್ಟ ಆಯಿತಾ ಈಗಲೇ ಬಂದು ಪರ್ಚೇಸ್. ಅಂದರೆ ನನ್ನ ಮೈಂಡಲ್ಲೂ ಇತ್ತು ಸರ್,
<laughs> ತುಂಬ ಚೆನ್ನಾಗಿದೆ ಕಲರ್.
ನಾ ಫೇವ್ರೇಟ್, ರೀಸೆಂಟ್ ಟೈಮ್ ಫೇವ್ರೇಟ್.
ಬೆಲೆ ಬಂದು ತುಂಬ ರೀಸನಬಲ್, 4050
ಎಷ್ಟು ಸರ್? 4050.
50 ರುಪೀಸ್.
ನಾನು 500 ಅಂದ್ಕೊಳಕ್ಕೆ ಬಂದೆ.
ಇಲ್ಲ, 4050 ರೂಪಾಯಿ.
4050. ಸೂಪರ್.
ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ.
ಹ್ಞೂ
ಬ್ಯೂಟಿಫುಲ್ ಸಾರಿ, ಕಂಪ್ಲೀಟ್ಲಿ ಸೆಲ್ಫಲ್ಲಿ ಬರುತ್ತೆ. ಕಲರ್ಸು ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ.
ಎಸ್.
ಎಲ್ಲ ಕಲರ್ಸು ಬ್ಯೂಟಿಫುಲ್ ಕಲರ್ಸ್. ಯಾವ ಕಲರ್ ತೊಗೊಂಡ್ರು ನಿಮಗೆ ಖುಷಿ ಆಗಬೇಕು, ಆ ಥರ ಇದೆ ಕಲರ್ಸ್ಗಳು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್, ಎಲ್ಲ ನ್ಯೂ ಶರ್ಟ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ. ಸರ್ ಹೇಳ್ದಂಗೆ ಈ ಸತಿ ತೋರಿಸಿರುವಂಥ ಪ್ರತಿ ಐಟಮ್ಸ್ಗಳು ಕೂಡ ಒಳ್ಳೆ ಒಳ್ಳೆ ವೆರೈಟೀಸ್, ಒಳ್ಳೆ ಒಳ್ಳೆ ಅಫೋರ್ಡಬಲ್ ರೇಂಜಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ.
ಎಸ್
ಈ ಸ್ಯಾರಿ ಏನಾದ್ರು ನಿಮ್ಗೆ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಬ್ರೈಡಲ್ ಕುಟು ಬ್ರೊಕೇಡ್ ಸಾರಿ.
ಓಕೆ.
ಅಂದರೆ ಇದು ರಿಸೆಪ್ಷನ್ ಕೊಡೋಂಥ ಸಾರಿ, ಕಂಪ್ಲೀಟ್ಲಿ ಗ್ರ್ಯಾಂಡಾಗಿ ಬರುತ್ತೆ. ಫುಲ್ ಸಾರಿ ಹೀಗೆ ಇದೆ, ರಿಚ್ ಆಗಿ ಬರುತ್ತೆ. ಎಂಡಿಂಗ್ವರೆಗೂ ಗ್ರ್ಯಾಂಡ್ ಇದೆ, ಸ್ಟಾರ್ಟಿಂಗಿಂದ ಅಪ್ ಟು ಎಂಡಿಂಗ್ವರೆಗೂ ಗ್ರ್ಯಾಂಡಾಗಿ ಬರುತ್ತೆ ನೋಡಿ ಮೇಡಮ್.
ಹ್ಞೂ
ಇಲ್ಲಿವರೆಗೂ ಫುಲ್ ಗ್ರ್ಯಾಂಡಾಗಿ ಬರುತ್ತೆ. ಇದೊಂದೇ ಒಂದು ಫೋಲ್ಡಿಂಗ್ ಮಾತ್ರ ನಿಮಗೆ ಖಾಲಿ ಬರುತ್ತೆ ನೋಡಿ.
ಹೌದು.
ಕಂಪ್ಲೀಟ್ ಸಾರಿ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ. ಸಾರಿ ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ತುಂಬ ಕಾಸ್ಟ್ಲಿನೂ ಇಲ್ಲ ಮೇಡಮ್. ಇದು ಇದರ ಬೆಲೆ ಬಂದು ನಿಮಗೆ 4,500ರಿಂದ 5 ಒಳಗಡೆ ಬರುತ್ತೆ ಮೇಡಮ್.
ಎಷ್ಟು ಸರ್ ಇದು? 4.5ರಿಂದ 5.5. ಓಕೆ ಸರಿ, 5.
4,500ರಿಂದ 5,000 ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್,
ಹಾಂ, 4,500 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಫುಲ್ ಗ್ರ್ಯಾಂಡ್ ಬರುತ್ತೆ.
5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ ಇದು. ತುಂಬ ರಿಚ್ಚು
ಟೂ ರಿಚ್ ಆಗಿದೆ, ಆದರೆ ಸ್ಯಾರಿ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ.
ನೋಡಿ.
ಈಸಿ ಪ್ಲೀಟ್ಸ್ ಮಾಡ್ಬೋದು.
ಆರಾಮಾಗಿ ರಿಸೆಪ್ಷನ್ ಕೊಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ. ಈಗ ಎಲ್ಲರೂ ನಾವು 15,000 20,000 ರೂಪಾಯಿ ಸೀರೆನೇ ತೊಗೋಬೇಕು ಅಂತೇನಿಲ್ಲ. ಈ ಸಾರಿ ಕೂಡ ಆರಾಮಾಗಿ ರಿಸೆಪ್ಷನ್ ಕೊಡಿ, ಏನು ಗೊತ್ತಾಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲ್, 4,500ರಿಂದ 5,000 ರೂಪಾಯಿ ನೋಡಿ ಮೇಡಮ್.
ನೈಸ್, ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 4,500ರಿಂದ 5,000 ರೂಪಾಯಲ್ಲಿ ಸಖತ್ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಆಸಮ್ ಕಲೆಕ್ಷನ್.
ಸೊ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು bridal tissue sari, completely bridal tissue ಇದು. ಸೆಲೆಬ್ರಿಟಿ ಸಾರಿ ಬರುತ್ತೆ ಇದು. ವೆರೈಟಿನೂ ಕೂಡ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್, 5,500ರಿಂದ 6,000 ರೂಪಾಯಿ ಮೇಡಮ್.
5.5ರಿಂದ 6. ಓಕೆ,
5,500ರಿಂದ 6,000 ರೂಪಾಯಿ ರೇಂಜ್ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ ಇದು.
ಸೀರೆ ತುಂಬ ಗ್ರ್ಯಾಂಡ್ ಇದೆ ಸರ್. ಹಾಂ
ಕಂಪ್ಲೀಟ್ಲಿ ಲೇಟೆಸ್ಟ್ ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರಾಗಿ ಬರುತ್ತೆ ಮೇಡಮ್ ನೋಡಿ. ಎಲ್ಲ ಕಲರ್ಸು ಹೊಸ ಕಲರ್ಸ್ಗಳ ನೋಡಿ, complete latest colour combinations designs ತುಂಬಾ ವೆರೈಟಿಯಾಗಿ ಬರುತ್ತೆ ನೋಡಿ ಮೇಡಮ್. ಇದೆಲ್ಲ ಬಂದು complete latest bridal tissue sarees. ಮೀನೂ ಬರುತ್ತೆ, ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು ನಾನು ನಿಮಗಾಗಿ ತಂದಿದ್ದೀನಿ, ಬ್ಯೂಟಿಫುಲ್ ಸ್ಯಾರೀಸ್. ಅದು ನೋಡಿ, ಇದು ನೋಡಿ ಮೇಡಮ್, ಗೋಲ್ಡ್ ಸ್ಯಾರಿ ಮಸ್ತಿದೆ ಸ್ಯಾರಿ ನೋಡಿ. ಇದು ಕೂಡ ಸಖತ್ತಾಗಿ ಬರುತ್ತೆ. ಬೆಲೆನೂ ಕೂಡ ನಿಮಗೆ 5,500ರಿಂದ 6,000 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ನಿಮಗೆ.
ಎಸ್.
ವೆರೈಟೀಸ್ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸ್ಯಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ ಎಷ್ಟು ಯೂನಿಕ್ ಆಗಿದೆ ಅಂತ. ನೀವು ಟಚ್ ಮಾಡಿ ಫೀಲ್ ಮಾಡಿದ್ರೇ ಗೊತ್ತಾಗೋದು. ಇದಕ್ಕೋಸ್ಕರನೇ ನೀವು ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಮುಗಿಸ್ತಾ ಇದ್ದೀನಿ.
Thank you so much sir.